Hi friends, good morning friends. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಇವತ್ತು Hoskote Kateramma ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ನನ್ನ ಫಸ್ಟ್ ವ್ಲಾಗ್ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಮುಂದಕ್ಕೆ ಬಂದ್ವಿ ಫ್ರೆಂಡ್ಸ್. ಹಾಗೆ ಗಾಡೀಲಿ ಬೇರೆ ಪೆಟ್ರೋಲ್ ಇದ್ದಿಲ್ಲ ಫ್ರೆಂಡ್ಸ್. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡಂತ ಬಂಕಲ್ಲಿ ಬಂದ್ವಿ ಫ್ರೆಂಡ್ಸ್. ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಇದು ಬಂಗಾರಪೇಟೆ ಕೆಂಪೇಗೌಡ ಸರ್ಕಲ್ ಅಂತ ಫ್ರೆಂಡ್ಸ್. ಕೆಂಪೇಗೌಡ ಸ್ಟ್ಯಾಚು ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಹಾಗೆ Kolar to Bengaluru highway entry ಆದ್ವಿ ಫ್ರೆಂಡ್ಸ್. ಆಮೇಲೆ ಹಂಗೆ ಟೊಮೊಟೊ ಮಾರ್ಕೆಟ್ ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು Asia second big largest market friends, tomato market friends Kolar. ಇಲ್ಲಿಂದ ಬೇರೆ ಬೇರೆ ಸ್ಟೇಟ್ಗೆಲ್ಲ ಸಪ್ಲೈ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ಇದು ದೊಡ್ಡ ಮಾರ್ಕೆಟ್ ಫ್ರೆಂಡ್ಸ್ ಕೋಲಾರಲ್ಲಿ. ಹಂಗೆ ನರಸಾಪುರಕ್ಕೆ ಎಂಟ್ರಿ ಆದ್ವಿ ಫ್ರೆಂಡ್ಸ್. ಇಲ್ಲಿ ನೋಡಿ friends, Narasapura industrial area board friends. Left turn ಆಗಿ ಸ್ಟ್ರೈಟ್ ಹೋದರೆ industrial area friends. Left turn ಆಗದಿರ straight ಹೋದರೆ ಫ್ರೆಂಡ್ಸ್ ಬ್ಯಾಂಗ್ಳೂರ್ಗೆ ಹೋಗ್ತೀವಿ ಫ್ರೆಂಡ್ಸ್. ಹೋಟ್ಲು ಬಂತು ಫ್ರೆಂಡ್ಸ್. ಹಂಗೆ ಒಂದು ಸಣ್ಣ ಟೀ ಬ್ರೇಕ್ ತೊಗೊಂಡು ಹೋಗೋಣ ಅಂತ ನಿಲ್ಸಿದ್ವಿ ಫ್ರೆಂಡ್ಸ್. ಜರ್ನಿ ಸ್ಟಾರ್ಟ್ ಮಾಡಿ 1 ಅವರ್ ಆಯಿತು ಫ್ರೆಂಡ್ಸ್. ಆದ್ರಿಗೆ ಇಲ್ಲಿ ಹೋಟ್ಲು ಫ್ರೆಂಡ್ಸ್, ಆವಾಗಿಂದ ಹೋಟ್ಲು ಹುಡುಕಿ ಹುಡುಕಿ ಸಿಕ್ಕಿಲ್ಲ ಫ್ರೆಂಡ್ಸ್. ಇವಾಗ ಸಿಕ್ತು ಫ್ರೆಂಡ್ಸ್. ಹಾಗೆ ತಿರ್ಗಾ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ 1 ಅವರ್ ಬೇಕು ಫ್ರೆಂಡ್ಸ್ ಹೋಗೋಕ್ಕೆ. ಅದಕ್ಕೆ ಗಾಡಿ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ಹಾಗೆ ಮುಂದಕ್ಕೆ ಬಂದರೆ ಫುಲ್ಲು ಗ್ರೀನ್ ವ್ಯೂ ಫ್ರೆಂಡ್ಸ್. ಅಲ್ಲಿ ಬಿಟ್ಟು ಹಂಗೆ Hoskote ಎಂಟ್ರಿ ಆದ್ವಿ ಫ್ರೆಂಡ್ಸ್. ಇದು ಯಾವ ಏರಿಯಾ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫೈನಲಿ ಕಂಬಳಿಪುರಕ್ಕೆ ಎಂಟ್ರಿ ಆದ್ವಿ ಫ್ರೆಂಡ್ಸ್, ಕಾಟೇರಮ್ಮ ದೇವಸ್ಥಾನಕ್ಕೆ ಫ್ರೆಂಡ್ಸ್. ಇಲ್ಲಿ ಫ್ರಂಟಲ್ಲಿ ಟಿಕೆಟ್ ತೊಗೊಬೇಕು ಫ್ರೆಂಡ್ಸ್, 10 ರುಪೀಸ್ ಫ್ರೆಂಡ್ಸ್. ಹಂಗೆ ಮುಂದಕ್ಕೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಪಾರ್ಕಿಂಗಲ್ಲಿ ಫುಲ್ ಜಾಸ್ತಿ ಗಾಡಿಗಳಿದೆ ಫ್ರೆಂಡ್ಸ್. ರಶ್ ಜಾಸ್ತಿ ಇದ್ದಂಗಿದೆ ನೋಡಿ ಇದೆ ಫ್ರೆಂಡ್ಸ್. ಒಳಗಡೆ ಹೋಗಿ ನೋಡಬೇಕು ಫ್ರೆಂಡ್ಸ್ ಎಷ್ಟು ರಶ್ ಇದೆ ಅಂತ. ಇಲ್ಲಿ ನೋಡಿ ಒಂದು ಮರನಿಲ್ಲ ಫ್ರೆಂಡ್ಸ್. ಗಾಡಿ ಪಾರ್ಕ್ ಮಾಡೋಣ ಅಂದರೆ ಫುಲ್ಲು ಬಿಸಿಲು ಫ್ರೆಂಡ್ಸ್. ಪಾರ್ಕಿಂಗ್ ಜಾಗ ಹೋಗ್ತಾಯಿದ್ವಿ ಫ್ರೆಂಡ್ಸ್, ಎಲ್ಲಿ ಖಾಲಿ ಇದೆ ಅಂತ ಹಾಕೋಣ ಅಂತ. ಇನ್ನೂ ಸ್ವಲ್ಪ ಮುಂದಕ್ಕೆ ಖಾಲಿ ಇದೆ ಫ್ರೆಂಡ್ಸ್. ಹಾಗೆ ಬಿಟ್ಕೊಂಡು ಮುಂದಕ್ಕೆ ಬಂದ್ವಿ ಫ್ರೆಂಡ್ಸ್. ಗಾಡಿ ಪಾರ್ಕ್ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ಅಂಗಡಿ ಖಾಲಿ ಖಾಲಿಯಾಗಿದೆ ಫ್ರೆಂಡ್ಸ್. ಲಾಸ್ಟ್ ಟೈಮ್ ಬಂದಾಗ ಫುಲ್ ರಶ್ ಇತ್ತು ಫ್ರೆಂಡ್ಸ್, ಇದೆಲ್ಲ ಫುಲ್ಲು. ಈ ಸತಿ ನೋಡಿದ್ರೆ ಫುಲ್ ಖಾಲಿ ಹೊಡಿತಿದೆ ಫ್ರೆಂಡ್ಸ್ ಅಂಗಡಿಗಳೆಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಪ್ಪಲಿಗಳೆಲ್ಲ ಅಂದರೆ ಅಲ್ಲಿ ಬಿಟ್ಬಿಟ್ಟವ್ರೆ. ನೀವು ಗಾಡೀಲಿ ಬಂದರೆ ಗಾಡಿ ಹತ್ರ ಬಿಟ್ಬಿಟ್ಟು ಬನ್ನಿ ಫ್ರೆಂಡ್ಸ್, ಇಲ್ಲಾಂದರೆ ಕಾರಲ್ಲಿ ಬಂದರೆ ಕಾರ್ ಹತ್ರ ಬಿಟ್ಬಿಟ್ಟು ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಶಕ್ತಿ ಪೀಠ ಅಂತ ಹಾಕೋ ಫ್ರೆಂಡ್ಸ್ ಬೋರ್ಡಲ್ಲಿ. ಹಂಗೆ ಹಂಗೆ ಒಳಗಡೆ ಬರ್ಬೇಕು ಫ್ರೆಂಡ್ಸ್ ಮುಂದೆ. ಇದು ನೋಡಿ ಫ್ರೆಂಡ್ಸ್ ಎಂಟ್ರೆನ್ಸು Kateramma ದೇವಸ್ಥಾನಕ್ಕೆ. ಹಿಂಗೆ ಮುಂದೆ ಬಂದು ರೈಟ್ ಟರ್ನ್ ಆಗಬೇಕು ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಟ್ಲು ಹತ್ಬೇಕು ಫ್ರೆಂಡ್ಸ್ ಮೇಲೆಗೆ. ಇಲ್ಲಿ ಮೆಟ್ಲು ಹತ್ಕೊಂಡು ಹಂಗೆ ಮುಂದಕ್ಕೆ ಬಂದರೆ ಇಲ್ಲಿ ಟ್ಯಾಂಕ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಬಂದು ಕಾಲಿಗೆ ನೀರು ಹಾಕ್ಕೊಂತಾನೆ ಫ್ರೆಂಡ್ಸ್ ನಮ್ಮ ಫ್ರೆಂಡು. ನೋಡಿ ಫ್ರೆಂಡ್ಸ್, ಟ್ಯಾಂಕ್ ಹತ್ರ ನೋಡಿ ಫ್ರೆಂಡ್ಸ್, ಕಾಲಿಗೆ ನೀರು ಹಾಕ್ಕೊಂತವನೆ. ಅವ್ನು ಹಾಕೊಂಡಾಯ್ತು ಫ್ರೆಂಡ್ಸ್. ನಾನು ನೀರು ಎತ್ಕೊಂಡು ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಹಾಕ್ಕೊತಾ ಇದ್ದೀನಿ. ನಂದು ಹಾಕ್ಕೊಂಡಿದ್ದಾಯ್ತು ಫ್ರೆಂಡ್ಸ್ ನೀರು. ಹಾಗೆ ಮುಂದಕ್ಕೆ ಬಂದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಗಣೇಶ ಟೆಂಪಲ್ ಐತೆ. ನಮ್ಮ ಫ್ರೆಂಡ್ ಗಂಟೆ ಹೊಡಿತಾವನೆ ಫ್ರೆಂಡ್ಸ್. ನಾನು ಗಂಟೆ ಹೊಡೆದೆ ಫ್ರೆಂಡ್ಸ್ ಮೂರು ಸತಿ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದೆ ಫ್ರೆಂಡ್ಸ್. ಹಿಂದೆ ಫುಲ್ ರಶ್ ಇತ್ತು ಫ್ರೆಂಡ್ಸ್. ಫುಲ್ ಹಿಂದೆ ಮುಂದೆಲ್ಲ ಫುಲ್ ರಶ್ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ದೇವ್ರ ಗಿರ್ಕಿ ಹುಲ್ಲೇ ತುಂಬ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ಬಂದರೆ ಯಾರನ್ನ ಬರಲಿ ಫ್ರೆಂಡ್ಸ್, ಗಿರ್ಕಿ ಹುಲ್ಲು ಹಾಕಬೇಕು ಫ್ರೆಂಡ್ಸ್ ಫಸ್ಟ್ ಎಂಟ್ರೆನ್ಸಲ್ಲಿ ಗಣೇಶಗೆ. ನೋಡಿ ಫ್ರೆಂಡ್ಸ್, ಗಣೇಶ ನೋಡ್ಕೊಂಡು ಹಂಗೆ ಕೆಳಗಡೆ ಬಂದ್ವಿ ಫ್ರೆಂಡ್ಸ್. ಸ್ಟೆಪ್ಸ್ ಇಳ್ಕೊಂಡು ಹಂಗೆ ಮುಂದಕ್ಕೆ ಬಂದು ರೈಟ್ ಟರ್ನ್ ಎತ್ಕೊಬೇಕು ಫ್ರೆಂಡ್ಸ್. ಸೀಟ್ ಕೆಳಗಡೆ ಹೋಗ್ಬೇಕು. ನೀವು ಮಾಮೂಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಬಂದರೆ ಸೀಟ್ ಕೆಳಗಡೆ ಬಿಡ್ತಾರೆ ಫ್ರೆಂಡ್ಸ್. ಸ್ಟ್ರೈಟ್ ಬರಲ್ಲ ಫ್ರೆಂಡ್ಸ್. ಅಲ್ಲಿ ರಶ್ ಆಗಿಬಿಡುತ್ತೆ ಅಂತ, ಮರಕ್ಕೆ ರೌಂಡ್ ಆಗ್ತಾ ಇರ್ತಾರೆ ಅಂತ ಫ್ರೆಂಡ್ಸ್, ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ. ನೀವು ಅದೇ ಸೋಮವಾರ ಮತ್ತು ಬುಧವಾರ ಮತ್ತು ಗುರುವಾರ, ಶನಿವಾರ ಬಂದರೆ ಫ್ರೆಂಡ್ಸ್, ಸ್ಟ್ರೈಟ್ ಬಿಡ್ತಾರೆ ಫ್ರೆಂಡ್ಸ್. ಮತ್ತು ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಇಲ್ಲಿ ಹೋಮ ನಡೀತದೆ ಫ್ರೆಂಡ್ಸ್. ಬಂದು ನೀವು ನೈಟ್ ಇಲ್ಲೇ ಸ್ಟೇ ಮಾಡ್ಬೋದು ಫ್ರೆಂಡ್ಸ್. ಹೋಮ ನೋಡ್ಕೊಂಡು ಬೆಳಗ್ಗೆ ಹೋಗ್ಬೋದು ಫ್ರೆಂಡ್ಸ್. ಒಳ್ಳೇದಾಗುತ್ತದೆ ಫ್ರೆಂಡ್ಸ್, ಬಂದು ನೈಟ್ ಇಲ್ಲಿ ಸ್ಟೇ ಮಾಡಿದ್ರೆ ಫ್ರೆಂಡ್ಸ್. ಇಲ್ಲಾಂದರೆ ದೂರದಿಂದ ಬಂದರೆ ಇಲ್ಲಿ ಬಂದು ಸ್ಟೇ ಮಾಡ್ಬೋದು ಫ್ರೆಂಡ್ಸ್. ನೀವು ಸ್ಟೇ ಮಾಡಿ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ friends, full queue slow maintain ಆಗ್ತಾಯಿದೆ ಫ್ರೆಂಡ್ಸ್. ರಶ್ ಜಾಸ್ತಿ ಇದ್ದಂಗಿದೆ ಫ್ರೆಂಡ್ಸ್. ಒಳಗಡೆ ನೋಡೋಣ ಫ್ರೆಂಡ್ಸ್, ಎಷ್ಟೈತೆ ರಶ್ಶು ಅಂತ. ಏನು ಫ್ರೆಂಡ್ಸ್, ಅವಾಗಿಂದ ಕ್ಯೂ ಹೋಗೇ ಇಲ್ಲ ಫ್ರೆಂಡ್ಸ್ ಮುಂದಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರೆಲ್ಲ ಇಲ್ಲಿ ಬಂದು ಕುತ್ಕೊಂಡವ್ರೆ ಫ್ರೆಂಡ್ಸ್. ಅಲ್ಲಿ ಮುಂದೆ ಇದು ಹೇಳ್ತಾರೆ ಫ್ರೆಂಡ್ಸ್, ಶಾಸ್ತ್ರ ಹೇಳ್ತಾರೆ ಫ್ರೆಂಡ್ಸ್. ಟಿಕೆಟ್ 300 ರೂಪಾಯಿ ಫ್ರೆಂಡ್ಸ್ ಶಾಸ್ತ್ರ. ಅದು ದಿನಕ್ಕೆ 30 ಜನ ಗೆಲ್ತಾರೆ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಮೇಲೆ ಇರಲ್ಲ ಫ್ರೆಂಡ್ಸ್. ಅದು ಸ್ಟ್ರೈಟಾಗಿ ಒಂದು ರೂಮ್ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್, ಆ ರೂಮಲ್ಲಿ ಫ್ರೆಂಡ್ಸ್ ಎಲ್ಲದು. ಇಲ್ಲಿ ನೋಡಿ ಫ್ರೆಂಡ್ಸ್, ಫುಲ್ ರಶ್ ಆಗಿದ್ದಾರೆ, ಜಾಸ್ತಿ ಜನ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅಲ್ಲಿ ಚೀಟ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಅದ್ರ ಕೆಳಗಡೆ 150 ರೂಪಾಯಿ ಕಾಯಿ ಕೊಡೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಮರಕ್ಕೆ ಕಾಯಿ ಕಟ್ತಾರೆ ಫ್ರೆಂಡ್ಸ್. ಇಲ್ಲಿ ರೌಂಡ್ ಕೆಳಗಡೆ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ಮೂರು ಜಾಗದಲ್ಲಿ ರೌಂಡ್ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ನವಗ್ರಹ ಹತ್ರ ಒಂದು ರೌಂಡ್, ಅದು ಫುಲ್ ಒಂದು ರೌಂಡ್ ಫ್ರೆಂಡ್ಸ್. ಅದು ಬಿಟ್ಟರೆ ಮರ ಫುಲ್ಲು ಬುಡ ಒಂದು ಹಾಕ್ತಾರೆ ಫ್ರೆಂಡ್ಸ್. ಅದು ಬಿಟ್ಟರೆ ಮೂರು ಜಾಗದಲ್ಲಿ ಹಾಕ್ತಾರೆ ಫ್ರೆಂಡ್ಸ್ ರೌಂಡು. ಒಂದು ಜಾಗದಲ್ಲಿ ಹಾಕಿದ್ರೆ ಫುಲ್ ರಶ್ ಆಗಿಬಿಡುತ್ತೆ ಫ್ರೆಂಡ್ಸ್. ಮೂರು ಜಾಗದಲ್ಲಿ ಹಾಕಿ ಎಷ್ಟು ರಶ್ ಐತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, 35 ಅಡಿ ಕಾಳಿಕಾಂಬ ಪ್ರತಿಮೆ ನಿಲ್ಸಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಫುಲ್ ರಶ್ ಇದೆ ಫ್ರೆಂಡ್ಸ್, ಹೆವಿ ರಶ್ ಇದೆ ನೋಡಿ ಫ್ರೆಂಡ್ಸ್. ಫುಲ್ ಜನಗಳೇ ತುಂಬೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಅಷ್ಟು ರಶ್ ಇದೆ. ಜಾತ್ರೆ ಇದ್ದಂಗಿದೆ ಫ್ರೆಂಡ್ಸ್, ಅಷ್ಟು ರಶ್ ಇದೆ.
ಆಮೇಲೆ 300 ರೂಪಾಯಿ ಬಂದೆ ಫ್ರೆಂಡ್ಸ್, ನಾನು ಮತ್ತು ನನ್ನ ಫ್ರೆಂಡು.
ಪ್ರತಿಮೆ ಫ್ರೆಂಡ್ಸ್, ಕಾಟೇರಮ್ಮಂದು.
ಒಂದು 150 ರೂಪಾಯಿ ನೋಡಿದ್ರೆ ಫ್ರೆಂಡ್ಸ್, ಜಾಸ್ತಿ ರಶ್ ಇದೆ ಫ್ರೆಂಡ್ಸ್. ಇನ್ನು ನೋಡಿದ್ರೆ 2 ಅವರ್ಸ್ ಆಗುತ್ತೆ ಫ್ರೆಂಡ್ಸ್.
ಫುಲ್ ರಶ್ ಅದು ಸಂಡೇ ಬೇರೆ ಫ್ರೆಂಡ್ಸ್, ಸಂಡೇಗೆ ಎಷ್ಟು ರಶ್ ಇದೆ ಫ್ರೆಂಡ್ಸ್.
ಕ್ಯೂ ಬಂದು ರಶ್
ರೌಂಡಾಗ ಸಾಕದಾ?
ದರ್ಶನ ಮಾಡ್ಕೊಂಡು ಬರ್ಬೋದು.
ಫೈನಲ್ ಒಳಗಡೆ ಬಂದ್ವಿ ಫ್ರೆಂಡ್ಸ್.
ಬೇಗ ದರ್ಶನ ಆಗುತ್ತೆ ಫ್ರೆಂಡ್ಸ್.
ಇನ್ನೂ ಎರಡು ಕ್ಯೂ ಮೂಮೆಂಟ್ ಸ್ಲೋ ಆಗ್ತೈತೆ ಫ್ರೆಂಡ್ಸ್. ಒಂದು ಹಾಫ್ ಆನ್ ಅವರ್ ಫ್ರೆಂಡ್ಸ್ ಇಸ್ಕೊಂಡು ಕಾಯಿ ಆಚೆ ಕಡೆ ಬರ್ತೀವಿ ಫ್ರೆಂಡ್ಸ್. ಒಂದು ಹಾಫ್.
ಇಲ್ಲಿ ನೋಡಿ ಫ್ರೆಂಡ್, ನಮ್ಮ ಫ್ರೆಂಡ್ ಕಾಯಿನ್ ಮೆಸ್ತಾವನ್ ಫ್ರೆಂಡ್ಸ್. ಅವ್ನ ಕೋರಿಕೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ಮೆಸ್ತಾವನ್ ಫ್ರೆಂಡ್ಸ್, ಗಟ್ಟಿಯಾಗಿ ಮೆಸ್ತಾವನ್ ಫ್ರೆಂಡ್ಸ್. ಅದು ದೇವ್ರ ಹಿಂದ್ಗಡೆ ಮೂರು ಸೈಡ್ ಎಲ್ಲ ಮೆಸ್ಬೋದು ಫ್ರೆಂಡ್ಸ್. ಅದೇ ನಿಮ್ಮ ಕೋರಿಕೆ ಏನಿದೆ ಅದು ಒಂದ್ಸಲ ನೆನೆಸ್ಕೊಂಡು ಅಲ್ಲಿ ಮೆತ್ತಿಸ್ಬೇಕು ಫ್ರೆಂಡ್ಸ್. ಕಾಯಿನ ಮೆತ್ಕೊಂಡ್ರೆ ನಿಮ್ಮ ಕೋರಿಕೆ ತೀರತ್ತಂತೆ ಫ್ರೆಂಡ್ಸ್. ಅದೇನು ಕಾಯಿನ್ ಬಿದ್ದೋದ್ರೆ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗ್ತಿರತ್ತಂತೆ ಫ್ರೆಂಡ್ಸ್ ಅಂತ. ನೋಡಿ ಫ್ರೆಂಡ್ಸ್, ನಾನು ಮೆತ್ತಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೆತ್ಕೊಳ್ತಾ ಇಲ್ಲ ಅಂತ.
ಎತ್ಕೊಂಡ್ಬರ್ತೀವಿ ಫ್ರೆಂಡ್ಸ್. ಹಂಗಾದ್ರೆ ನನ್ನ ಕೋರಿಕೆ ತೀರತ್ತಂತೆ ಫ್ರೆಂಡ್ಸ್. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ತೀರುತ್ತಾ ಇಲ್ಲ ಅಂತ ಫ್ರೆಂಡ್ಸ್. ಅಲ್ಲಿ ಹಂಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಕೂತ್ಕೊಂಡು ಜಾಗನೇ ಇರಲಿಲ್ಲ ಫ್ರೆಂಡ್ಸ್. ಹಂಗೆ ಕೂತ್ಕೊಂಡ್ವಿ ಫ್ರೆಂಡ್ಸ್, ಜಾಗ ಸಿಕ್ತು. ಹಂಗೆ ಕೂತ್ಕೊಂಡು ಎಲ್ಬಿಟ್ಟು ಆಚೆ ಕಡೆ ಬಂದ್ವಿ ಫ್ರೆಂಡ್ಸ್. ಕಾಯೆಲ್ಲ ಇಸ್ಕೊಂಡು ಆಯಿತು ಫ್ರೆಂಡ್ಸ್. ದೇವ್ರ ದೇವಸ್ಥಾನ ಆಯಿತು ಫ್ರೆಂಡ್ಸ್. ಹಂಗೆ ಇಲ್ಲಿ ಮುಂದಕ್ಕೆ ಬರಬೇಕು ಫ್ರೆಂಡ್ಸ್. ಮುಂದಕ್ಕೆ ಬಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಈ ಚೀಟಿ ಕೊಡ್ತಾರೆ ಫ್ರೆಂಡ್ಸ್, ಸ್ಲಿಪ್ಪು, ಶ್ಲೋಕ, ಆಮೇಲೆ ಎಷ್ಟು ರೌಂಡ್ ಹಾಕ್ಬೇಕು ಮರಕ್ಕೆ ಅಂತ ಫ್ರೆಂಡ್ಸ್. ನಿಮ್ಮ ಪ್ರಾಬ್ಲಮ್ ಹೋಗ್ಬಿಟ್ಟು ಅಲ್ಲಿ ಹೋದ್ರೆ, ಅಲ್ಲಿ ಹೇಳಿದ್ರೆ ಅವರು ಸ್ಲಿಪ್ ಕೊಡ್ತಾರೆ ಫ್ರೆಂಡ್ಸ್. ಅವರೇ ಹೇಳ್ತಾರೆ ಫ್ರೆಂಡ್ಸ್ ಎಷ್ಟು ರೌಂಡ್ ಅಂತ ಶ್ಲೋಕ. ನೀವು ಅಲ್ಲಿ ಎಷ್ಟು ರೌಂಡ್ ಹೊಡಿತಾರೋ ಅಷ್ಟು ಸತಿ ಹೇಳ್ಬೇಕು ಫ್ರೆಂಡ್ಸ್. ಆ ಸತಿ ಹೇಳ್ಕೊಂಡು ರೌಂಡ್ ಹೊಡಿಬೇಕು ಫ್ರೆಂಡ್ಸ್ ಮರಕ್ಕೆ. ಅಲ್ಲಿ ಚೀಟಿ ಇಸ್ಕೊಂಡು ಹಂಗೆ ಮರದ ಕೆಳಗೆ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮರದ ಕೆಳಗೆ ಬಂದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನವಗ್ರಹಗೆ ಕೈ ಮುಗಿಬೇಕು ಫ್ರೆಂಡ್ಸ್. ಕೈ ಮುಕ್ಕೊಂಡು
ಹಂಗೆ ರೌಂಡ್ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್ ಹೊಡೆಯೋದು. ನಂದು 108 ರೌಂಡ್ ಹೊಡಿಬೇಕು ಫ್ರೆಂಡ್ಸ್, ನಮ್ಮ ಫ್ರೆಂಡ್ದು 108 ರೌಂಡ್ ಹೊಡಿಬೇಕು ಫ್ರೆಂಡ್ಸ್. ಒಬ್ಬೊಬ್ರಿಗೆ ಒಂದೊಂದು ಥರ ರೌಂಡ್ ಇರುತ್ತೆ ಫ್ರೆಂಡ್ಸ್. ಒಬ್ಬರಿಗೆ 56 ಇರುತ್ತೆ ಫ್ರೆಂಡ್ಸ್, ಒಬ್ಬರಿಗೆ 28 ಇರುತ್ತೆ ಫ್ರೆಂಡ್ಸ್. ಹಂಗೆ ಮಾಡ್ಬೇಕು ಫ್ರೆಂಡ್ಸ್. ಮೋಸ್ಟ್ಲಿ 1.5 ಅವರ್ ಅಂದ್ಕೊಂಡಿದ್ವಿ ಫ್ರೆಂಡ್ಸ್. ಅದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ರಶ್ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ನವಗ್ರಹ ನೋಡಿ ಫ್ರೆಂಡ್ಸ್. ಆ ದೇವಸ್ಥಾನಕ್ಕೆ ಒಂದು ರೌಂಡ್ ಹಾಕ್ತಾರೆ, ನಂತರ ಬುಡಕ್ಕೆ ಒಂದು ರೌಂಡ್ ಹಾಕ್ತಾರೆ ಫ್ರೆಂಡ್ಸ್. ಅದು ಬಿಟ್ಟು ಕೆಳಗಡೆ ಇನ್ನೊಂದು ರೌಂಡ್ ಫ್ರೆಂಡ್ಸ್. ಅಷ್ಟು ರೌಂಡು ಹೊಡೆದ್ರೂ ರಶ್ ಕಮ್ಮಿ ಇಲ್ಲ ಫ್ರೆಂಡ್ಸ್. ರಶ್ ಫುಲ್ ಫುಲ್ ಆಗಿದೆ ಫ್ರೆಂಡ್ಸ್. ಇನ್ನೇನು ಒಂದು ಬುಡಕ್ಕೆ ಜನ ರೌಂಡ್ ಹಾಕೋದು ಲೇಟಾಗಿ ಬರ್ತೈತೆ ಫ್ರೆಂಡ್ಸ್. ಇನ್ನೊಂದು ಬೇರೆ ಅಷ್ಟು ಬೇಗ ರೌಂಡ್ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸ್. ಅದೇ ಸೋಮವಾರ ಮತ್ತು ಬುಧವಾರ, ಗುರುವಾರ, ಶನಿವಾರ ಬಂದರೆ ಫ್ರೆಂಡ್ಸ್, 1 ಅವರ್ ಫ್ರೆಂಡ್ಸ್, ರೌಂಡ್ ಹಾಕ್ಬಿಟ್ಟು ಹೋಗ್ಬೋದು. ಅದು 108 ರೌಂಡ್ಸ್ ಫ್ರೆಂಡ್ಸ್. ರೌಂಡೆಲ್ಲ ಹಾಕಿದ್ದಾಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಂದು ಕಾಯಿ ಕಟ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಕಟ್ಟಬೇಕು ಫ್ರೆಂಡ್ಸ್. ನೀವು ಏನಕ್ಕೋಸ್ಕರ ರೌಂಡ್ ಹೊಡೆದು ಕಾಯಿ ಕಟ್ತಾಯಿದ್ದೀನಿ ಅಂತ ಆ ಕೋರಿಕೆ ಆಮೇಲೆ ನೆರವೇರುತ್ತೆ ಫ್ರೆಂಡ್ಸ್. 9 ವಾರ ಬಂದು ಕಾಯಿ ಕಟ್ಟಬೇಕು ಫ್ರೆಂಡ್ಸ್. ಆಮೇಲೆ ನಿಮ್ಮದು ಕೋರಿಕೆ ತೀರುತ್ತೆ ಫ್ರೆಂಡ್ಸ್. ಒಂದು ಸಲ ಬಂದು ಕಟ್ಟಿ ನೋಡಿ ಫ್ರೆಂಡ್ಸ್. ಕಾಯೆಲ್ಲ ಕಟ್ಟಿದ್ದಾಯಿತು ಫ್ರೆಂಡ್ಸ್. ದರ್ಶನ ಎಲ್ಲ ಆಯಿತು ಫ್ರೆಂಡ್ಸ್. ನೀವು ಬಂದು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. Bye friends.